Okay, so ಮಚಾಸ್, welcome to my new vlog.
ನಮಸ್ಕಾರ ಕಣಣ್ಣ.
ನಮಸ್ಕಾರ, ಏನ್ ಬೇಕಪ್ಪ?
ಏನು ಓದ್ತೀಯ ನೀನು? ಮೊನ್ನೆ ಪರೀಕ್ಷೆಯಲ್ಲಿ ಕಾಪಿ ಹೊಡೆದು ಸಿಕ್ಕಾಕೊಂಡಂತೆ, ಯಾಕೋ ಇಂಥ ಕೆಲಸ ಮಾಡ್ದೆ ನೀನು?
ಇವಾಗ ನಾನು ಟಿನ್ ಫ್ಯಾಕ್ಟ್ರಿಯಲ್ಲಿದ್ದೀನಿ. ಈ ಕಡೆ ಬೆನ್ಗಾಡ್ನಲ್ಲಿ ಮೆಟ್ರೋ ಸ್ಟೇಷನ್, ಈ ಕಡೆ ಬೆನ್ಗಾಡ್ನಲ್ಲಿ ಮೆಟ್ರೋ ಸ್ಟೇಷನ್.
ಏನು ಓದ್ತೀಯ ನೀನು? ಮೊನ್ನೆ ಪರೀಕ್ಷೆಯಲ್ಲಿ ಕಾಪಿ ಹೊಡೆದು ಸಿಕ್ಕಾಕೊಂಡಂತೆ.
ಬೆನ್ನಗಾನಹಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿದ್ದೀನಿ.
ಏನ್ ಬೈರಣ್ಣ, ಎಲ್ಲೊಂಟೆ?
ಇವಾಗ ಪ್ಲಾನ್ ಏನು ಅಂದರೆ, ಇಲ್ಲೇ ಸೀದಾ ಹೋಗ್ಬಿಟ್ಟು ನಮ್ಮ ಕಾಲೇಜ್ ಹತ್ರ ಇರೋ ಅಡಾನ್ ಮನೆಗೆ ಹೋಗ್ಬೇಕು.
ಯಾಕಂದೆ?
ಆಮೇಲೆ ಅವನ ಜೊತೆ ನಿನ್ನೆ ಹೋಗಿದ್ವಲ್ಲ ಒಂದು ಹೋಟ್ಲಿಗೆ, ಅವ್ರ ಹತ್ರ ಹೋಗ್ಬೇಕು. ಯಾಕಂದ್ರೆ ನನ್ನ ಹೋಟ್ಲಲ್ಲಿ ನನ್ನ ಅಕೌಂಟ್ ನೋಡಿ ಪ್ರಮೋಷನ್ ಡಿಸ್ಕಷನ್ಗೆ ಅಂತ ಹೇಳಿದರು.
ಅಬ್ಬಾ, ನನಗೆ ಲಕ್ಷ ರೂಪಾಯಿ ಲಾಟ್ರಿ ಹೊಡೆದಂಗಾಯ್ತು.
ಸೊ ಇವತ್ತು ಡಿಸ್ಕಷನ್ ಮಾಡಬೇಕು. ಅದು ಮುಗಿಸ್ಕೊಂಡು ಇನ್ನೊಂದು ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕು, ಅಲ್ಲೊಂದು ವೀಡಿಯೋ ರೆಕಾರ್ಡ್ ಮಾಡಬೇಕು. ಅದು ಬಿಟ್ಟರೆ ಸಿಟಿಲಿ ಒಂದು ಚಿಕ್ಕ ಕೆಲಸ ಇದೆ. ಇಷ್ಟು ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನು ಹೇಳೋಕ್ಕಾಗಲ್ಲ ಏನೇನಾಗುತ್ತೆ, ಫ್ಯೂಚರ್ ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ. ನಿನ್ನೆ ಹಂಗೆ ಇದೊಂದು ಹೆಲ್ಮೆಟ್ ತಗೊಂಡೆ, 1300 ಹೇಳಿದ್ರು, 1100 ರೂಪಾಯಿಗೆ ತಗೊಂಡೆ. ಒಂದು ವರ್ಷ ವಾರಂಟಿ ಬೇರೆ ಕೊಟ್ಟವ್ರಂತೆ.
ನೀನೇನ್ ಭಾರಿ ಬುದ್ಧಿವಂತ ಅನ್ಕೊಂಡ್ಬಿಟ್ಟಿದ್ಯಾ?
ಅಯ್ಯಯ್ಯಯ್ಯ, ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಹೋಗೋವಾಗ ನೀವೆಲ್ಲ ಒತ್ಕೊಂಡೆ ಹೋಯ್ತೀರಾ? ಎಷ್ಟಾಯ್ತು ನನ್ ಲೆಕ್ಕ?
ಅದು ಗಂಡು ಸಾವಿರ ಮಾತು, 42 ರೂಪಾಯಿ ಇಟ್ಟು ಬಿಡಿಲಿ.
ಸೊ ಇವೆಲ್ಲ ಒಂದು ಕಡೆ ಇಕ್ಕಣ. ಇವಾಗ ನಾನು ಫಸ್ಟು ಅಡೋನ್ ಮನೆಗೆ ಹೋಗೋಣ. ಮಚಾಸ್, ಈ ಬುದ್ಧಿವಂತ ಫ್ರೆಂಡು ಟೆರೆಸಲ್ಲಿದ್ದಾನೆ. ಇಲ್ಲಿಗೆ ಬರೋಷ್ಟೆಲ್ಲ ಸುಸ್ತಾಗ್ಬಿಡುತ್ತೆ.
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ?
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ.
ವಾ, ಇವಾಗ ಎದ್ದ ಮಚ್ಚ? ಏ ಇಲ್ಲ, ರೆಡಿ ಆಗ್ಬಿಟ್ಟಿದ್ಯಾ? ಇವಾಗ ಹೋಟ್ಲ್ ಕಡೆ ಹೊರಟಿದ್ದೀವಿ. ಅವ್ರೇನೋ ಏನೋ ಇತ್ತಿತ್ತಂತ. ಓಕೆ, ಜಾಗಕ್ಕೆ ಬಂದಿದ್ದೀವಿ. ಅವನು ಹಿಂದ್ಗಡೆನೆ ಬರ್ತಾವನೆ. ಹೋಟ್ಲು ಕೂಡ ಬಂತು ಇದೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈ ವಿಡಿಯೋ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈಗ ನೋಡು, ಅವಳು ಎದುರುಗ್ ಬಂದ್ರು ಅವಳನ್ನ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸೊ ಡಿಸ್ಕಷನ್ ಎಲ್ಲ ಆಯಿತು. ಇವಾಗ ಕಿಚನ್ಗೆ ಒಂದು ವ್ಯೂ ಮಾಡೋಕ್ಕೆ ಬಂದಿದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ. ಸಂಜೆ ಏನೋ ಒಂದು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ, ನೋಡೋಣ. So all ended up on decision. So ಇವತ್ತು ಸಂಜೆ ಬಂದೊಂದು ವೀಡಿಯೋ ಮಾಡ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಆಗಿದೆ ಅಷ್ಟೇ. ಅಲ್ಲಿ ಹೋಟ್ಲಲ್ಲಿ ಮೀಟಿಂಗ್ ಹೋದ್ಮೇಲೆ ಇವಾಗ ನಾನು ಮಲ್ಲೇಶ್ವರಂ ಕಡೆ ಹೊರಟಿದ್ದೀನಿ. ಹೋಗ್ಬೇಕಾದ್ರೆ ನಿಮ್ಗೊಂದು ಹೇಳ್ಬೇಕನ್ಸ್ತು, ಈ ಥರ ವಿಶಾಲವಾಗಿ ಸ್ಪ್ರೆಡ್ ಆಗಿರೋ ಮರಕ್ಕೆ ಕೆಳಗಡೆ ಏನಾದ್ರು ಎಳ್ನೀರು ಸಿಕ್ಕಿದ್ರೆ ಬೇಸಿಗೆ ಒಳ್ಳೇದು, ಬಿಡಕ್ಕೆ ಹೋಗ್ಬಿಡಿ, ಕುಡಿದು ಬಿಡಿ. ಅವೊಂದಲ್ಲಿ ಮುಗೀತಪ್ಪ ನಮ್ದು ಇವಾಗ.
ಮಚ್ಚು ತುಂಬ ಶಾರ್ಪ್ ಆಗಿದೆ ಮಚಸ್. ಈ ಎನರ್ಜಿ ನನ್ನ ಕೈಯಷ್ಟು ಸ್ಟ್ರಾಂಗ್ ಆಗಿಲ್ಲ, ಎನಿವೇಸ್ ಚೆನ್ನಾಗಿ ಬಂದಿದೆ. ಮಲ್ಲೇಶ್ವರಂ ಮಾರ್ಗೋಸಾ ರೋಡಿಗೆ ಬಂದೆ ಮಚಸ್. ನನ್ನ ಕಸಿನ್ ಮೀಟ್ ಮಾಡ್ತಾ ಇದ್ದೆ, ಅವನು ಬಂದ ಬರ್ತಾ ಹೋಗಿ ನೋಡಿ, ಅದು ಕಸಿನ್ ಫ್ರೆಂಡು.
ಯಾವ್ದೋ ಫೋನು ತೋರಿಸಲಿ.
ಹೆಂಗೈತೆ ಹೊಸ ಫೋನ?
12 ಆರಾ?
ಏಯ್ ಛೀ, 1+12 ಎಲ್ಲ ಆಗಲ್ಲ ಇವಾಗ, ರೇಂಜ್ ಇಲ್ಲ.
ಆನರ್ರಾ?
ಹಾನರ್
ಇದೇ ತಾನೇ ಕಿತ್ತೋಗಿರೋ ಫೋನ್ ಅಂದ್ಬಿಟ್ಟು.
ಎಲ್ಲ ಬಳಸ್ತಾ ಇನ್ನಲ್ಲ ಇವಾಗ, ಇದರಲ್ಲೇ ವೀಡಿಯೋ ಮಾಡ್ತಾ ಇನ್ನಲ್ಲ, ಪರವಾಗಿಲ್ಲ, ಒಳ್ಳೆ ಫೋನೇ ಇದು.
ಹಾಂ,
ಏನ ಸ್ವಲ್ಪ ಇದರಲ್ಲಿ ಫಾರ್ಮ್ಯಾಟ್ ಇನ್ನೊಂದು ಐತೆ.
ಎಡಿಟಿಂಗ್ಗೆ ಹೆಲ್ಮೆಟು.
ಕರೆಂಟ್ಲಿ ವಿದ್ಯಾರಣ್ಯಪುರಕ್ಕೆ ಬಂದಿದ್ದೀವಿ. ಈ ಕಡೆ ಮುಂದೆ ಒಂದು ಡಿಸ್ಕಷನ್ ನಡೀತಿದೆ.
ಬಹಳ ಚೆನ್ನಾಗಿದೆಪ್ಪ, ಬಹಳ ಚೆನ್ನಾಗಿದೆ. ಭೂಮಿ ಕೂಡ ಅಂತ ಕಂಡ್ರು ಬಹಳ ಚೆನ್ನಾಗಿರುತ್ತೆ.
ಸೊ ಅದೇ ಹೇಳಿ ನಾನು ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ ಡಿಸ್ಕಷನ್ ಅಂತ ಅದಕ್ಕೆ ಬಂದಿದ್ದೀವಿ. ಸೊ ಇವಾಗ ಸ್ವಲ್ಪ ಊಟ ಮುಗಿಸ್ಕೊಂಡು ಡಿಸ್ಕಷನ್ ಮುಂದುವರ್ಸೋದು. ಸೊ ಊಟಕ್ಕೆ ಅಕ್ಕಿ ರೊಟ್ಟಿ ಸಿಕ್ಕದೆ. ಸೊ ಆ ಜಾಗ, ಆ ಇನ್ಸ್ಟಿಟ್ಯೂಟ್ ಬಂದು ಈ ಬಿಲ್ಡಿಂಗ್ನ ಥರ್ಡ್ ಫ್ಲೋರಲ್ಲಿದೆ, ಅದಕ್ಕೆ ಲಿಫ್ಟಲ್ಲಿ ಹೊರಟಿವಿ. ಸೊ ಮಚಸ್ ಅಲ್ಲಿ ಮೀಟಿಂಗ್ ಆಗಿ ಒಂದಷ್ಟು ಕ್ಲಿಪ್ಸ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಈಗ ಹೊರಟ್ವಿ ಇನ್ನೊಂದು ಜಾಗಕ್ಕೆ, ಆ ಹೋಟ್ಲಿಗೆ ಹೊರಡ್ಬೇಕು ಇವಾಗ. ಸೊ ಇವಾಗ ಈ ಹೋಟ್ಲ್ ಹತ್ರ ವೀಡಿಯೋ ಮಾಡೋಣ ಅಂತ ಬಂದೆ, ಆದರೆ ಅಲ್ಲಿ ಸ್ವಲ್ಪ ಆಲ್ಟ್ರೇಷನ್ಸ್ ಆಗಿದೆ. ಈಗಲ್ಲ, ಇನ್ನೊಂದು 10 ದಿವಸ ಆದಮೇಲೆ ವೀಡಿಯೋ ಮಾಡೋಕೆ ಹೇಳಿದ್ದಾರೆ.
ಯಾಕಪ್ಪ?
ಏನೋ ಅವ್ರ ಜನ ಸ್ವಲ್ಪ ಕಮ್ಮಿ ಇದ್ದಾರೆ, ವರ್ಕ್ಮೆನ್ ಕಮ್ಮಿ ಇದ್ದಾರೆ. ಮತ್ತು 10 ದಿನ ಆದಮೇಲೆ ಬಂದರೆ ಹಾಲಿಡೇ ಹಾಕಿರೋರು ಮತ್ತೆ ಬರ್ತಾರೆ, ಜನ ಕೂಡ ಮತ್ತೆ ತುಂಬ್ಕೊಂತಾರೆ. ಮತ್ತು ಕೆಲವು ಕಾಲೇಜ್ ಮತ್ತೆ ರಿಓಪನ್ ಆಗುತ್ತೆ, ಜನ ಕ್ರೌಡ್ ಇರುತ್ತೆ ಅಂತ ಅಷ್ಟೆ.
ಅಯ್ಯೋ, ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ.
ಸರಿ ಅಂದ್ಬಿಟ್ಟು ನಾನು 10 ದಿವಸ ಆದಮೇಲೆ ರೆಕಾರ್ಡ್ ಮಾಡೋಣ ಅನ್ಕೊಂಡು ಬಂದೆ. ನೋಡೋಣ 10 ದಿವಸ ಆದಮೇಲೆ. ಬಾಯ್, ಏ ಬಾಯ್ ಅನ್ನೋ, ಬಾಯ್, ಓಕೆ ಗೋ. ಸೊ ಇವಾಗ ಇವನ್ನ ಸಿಟೀಲಿ ಡ್ರಾಪ್ ಹಾಕ್ಬಿಟ್ಟು ನಾನು ನಮ್ಮ ಮನೆಗೆ ಅಂತ ಹೊರಡ್ತಾ ಇದೀನಿ. ಸೊ ಇವತ್ತಿನ ವ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.